ಅರ್ಧ ಅರ್ಧ ಅದರಲ್ಲೇ ಅರ್ಧ ಫುಲ್ ತಿನ್ನಕ್ಕಾಗ್ತಾ ಇಲ್ಲ.
ಮ್ಯಾಮ್, ಸೊ ಅವ ಅವಾಗಲೇ ಹೇಳ್ದಂಗೆ ನೀವು ಬಿರಿಯಾನಿ ತಿನ್ನೋಕೆ ಬಂದಿದ್ದೀರಾ, ಸೊ ಓಪನಿಂಗ್ ಬಂದಿದ್ದೀರಾ, ಸೊ ಅದ್ರ ಬಗ್ಗೆ ಹೇಳಿದ್ರೆ ನನ್ನ ಪ್ರಶ್ನೆ ಏನಂದ್ರೆ, ಈ ಸರಿ ಬಿಗ್ ಬಾಸ್ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಿದ್ದೀರಾ ಅಂತ ಮಾಡ್ತಾ ಇದ್ದೀರಾ, ಒಳಗಡೆ ಇರುವಂತ ಕಂಟೆಸ್ಟೆಂಟ್ಸು ಯಾಕೋ ಸುದೀಪ್ ಸರ್ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಾ ಇದೆ.
ಹೌದು, ನೋಡ್ತಾ ಇದ್ದೆ.
ಸೊ ನಿಮ್ಗೇನು ಅನಿಸ್ತಾ ಅದ್ರ ಬಗ್ಗೆ?
ಹೌದು, ಆಕ್ಚುಲಿ ನಾನು ನಿನ್ನೆ ಎಪಿಸೋಡ್ ನೋಡಿದಾಗ ಆಕ್ಚುಲಿ ಹಂಗೆ ಅನ್ನಿಸ್ತು. ಬಟ್ ನೋಡೋಣ, ಇನ್ನೂ ಒಂದು ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿ ಕಂಟೆಸ್ಟೆಂಟ್ ಬಂದಾಗ ಅಟ್ಲೀಸ್ಟ್ ಏನಾದ್ರು ಚೇಂಜ್ ಆಗ್ಬೋದಾ ಅಂತ ನೋಡೋಣ.
ಆಕ್ಚುಲಿ ಅವ್ರು ಈ ತರ ಲಾಸ್ಟ್ ಟೈಮ್ ಒಂದ್ಸರಿನೂ ಕೋಪನೇ ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಸೊ ಯಾವ್ದೋ ಒಂದ್ ವಿಷಯಕ್ಕೆ ಮಾಡ್ಕೊಂಡ್ರು, ಅಂದ್ರೆ ಸ್ವಲ್ಪ ಎಲ್ಲರೂ ಬರ್ಲಿಲ್ಲ ಅನ್ನೋ ಒಂದು ಪಾಯಿಂಟ್.
ಹಾ ಸರ್, ಒಂದೊಂದ್ ಸೀಸನ್ ಒಂದೊಂದ್ ತರ ನಡೆಯುತ್ತೆ. ಅದೇ ಸೀಸನ್ ತರ ನಮ್ ಸೀಸನ್ ತರನೇ ಈ ಸೀಸನ್ ಆಗ್ಬೇಕು ಅಂತ ಇಲ್ಲ ಅಲ್ಲ. ಸೊ ಡಿಫ್ರೆಂಟ್ ಆಗಿರುತ್ತೆ, ಒಂದೊಂದ್ ಸೀಸನ್ ಒಂದೊಂದ್ ತರ ಇರುತ್ತೆ.
ಓಕೆ, ನಿಮ್ಗೆ ಯಾರು ಈ ಸರಿ ತುಂಬಾ ಪ್ರಾಂಪ್ಟ್ ಆಗಿ ಆಡ್ತಿದ್ದಾರೆ ಅಂತ ಅನ್ಸುತ್ತೆ?
ಪ್ರಾಂಪ್ಟ್ ಆಗಿ I guess Shishir ಅವ್ರು ಆಡ್ತಾ ಇದ್ದಾರೆ.
ಓಕೆ
ಸೊ ಬಟ್ ಯಾ, ಎಲ್ಲರಿಗೂ ಆಲ್ the best. ಚೆನ್ನಾಗಿ ಮಾಡಿ, ಚೆನ್ನಾಗಿ ಆಡಿ.
ಓಕೆ ನಿಮ್ಗೆ ಪರ್ಸನಲಿ ಯಾರು ವಿನ್ ಆಗ್ಬೇಕು ಅಂತ ಏನಾದ್ರು ಇದೆಯಾ?
ನನ್ ಪರ್ಸನಲ್ ಆಗಿ ನನ್ನ friend Trivikram.
Okay,
so Trivikram win ಆದ್ರೆ ಒಳ್ಳೇದೇ, ಅಂಡ್ ಐಶ್ವರ್ಯ ಅವರು ಅಷ್ಟೇ. ಅವರಿಬ್ರು ವಿನ್ ಆದ್ರೆ okay.
thank you ma'am, enjoy biryani kebab.
Thank you, thank you.